ನಮಸ್ಕಾರ ವೀಕ್ಷಕರೇ, ಭೈರವ ನ್ಯೂಸ್ಗೆ ಸ್ವಾಗತ. ನಾನು ಅದ್ವಿಕಾ. ಹಾವೇರಿ ಜಿಲ್ಲೆ ರಟ್ಟಿಹಳ್ಳಿ ಪಟ್ಟಣದ ಮಾಸೂರು ರಸ್ತೆಯಲ್ಲಿರುವ ತೋಟಗಾರಿಕೆ ಕಚೇರಿಯ ಕಟ್ಟಡದಲ್ಲಿ ನೂತನ ನ್ಯಾಯಾಲಯ ಕಟ್ಟಡವನ್ನು ಕರ್ನಾಟಕ ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶ ಹಾಗೂ ಹಾವೇರಿ ಜಿಲ್ಲೆಯ ಆಡಳಿತಾತ್ಮಕ ನ್ಯಾಯಮೂರ್ತಿಗಳಾದ ಹೇಮಂತ್ ಚಂದನಗೌಡರವರು ಉದ್ಘಾಟಿಸಿದರು. ನಂತರ ನೂತನ ನ್ಯಾಯಾಲಯ ಕಟ್ಟಡದ ಉದ್ಘಾಟನೆ ಸಮಾರಂಭವನ್ನು ತರಳಬಾಳು ಸಮುದಾಯ ಭವನದಲ್ಲಿ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಇದನ್ನು ಕರ್ನಾಟಕ ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶ ಕೃಷ್ಣ ದೀಕ್ಷಿತ್ ಕಾರ್ಯಕ್ರಮ ಉದ್ಘಾಟಿಸುವುದರ ಮೂಲಕ ಸಭೆಯನ್ನ ಉದ್ದೇಶಿಸಿ ಮಾತನಾಡಿದರು. ರವಿವಾರ ರಜೆ ಇದ್ದರೂ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿರುವುದು ನೋಡಿದ್ರೆ ನನಗೆ ತುಂಬಾ ಸಂತೋಷವಾಗಿದೆ. ಯಾಕಂದ್ರೆ ಈ ಹಿಂದೆ ಬ್ರಿಟಿಷರು ಭಾನುವಾರದಂದು ಕೆಲಸ ಮಾಡುವವರ ಮೇಲೆ 2 ಪೌಂಡ್ ದಂಡ ಹಾಕುತ್ತಿದ್ರು. ಆದ್ರೆ ಈಗ ಕಾಲ ಬದಲಾಗಿದೆ. ಜನರು ನ್ಯಾಯಾಂಗ ವ್ಯವಸ್ಥೆ ಮೇಲೆ ತಮ್ಮ ನಂಬಿಕೆ ಕಳೆದುಕೊಂಡಿಲ್ಲ. ಆದ್ರೆ ಇನ್ನು ಕೆಲವರಿಗೆ ನ್ಯಾಯಾಲಯ ಸ್ಥಾಪನೆ ಮಾಡಿದ್ದಾರೆ, ಯಾರಿಗೆ ಅನುಕೂಲ ಎಂಬುದು ಪ್ರಶ್ನಾರ್ಥವಾಗಿದೆ. ಸಮಾಜದಲ್ಲಿ ಒಂದು ಶಾಲೆ ಪ್ರಾರಂಭ ಮಾಡಿದ್ರೆ ಅದರಿಂದ ಮಕ್ಕಳಿಗೆ ಶಿಕ್ಷಣ ಕೊಟ್ಟಂತೆ ಹಾಗೂ ಉತ್ತಮ ನಾಗರಿಕನ್ನಾಗಿ ಮಾಡಿದ್ದಂತೆ ಮತ್ತು ಒಂದು ಆಸ್ಪತ್ರೆಯನ್ನ ಪ್ರಾರಂಭ ಮಾಡಿದ್ರೆ ಪ್ರತಿಯೊಬ್ಬ ರೋಗಿಗಳಿಗೆ ಅನುಕೂಲವಾದಂತೆ. ಅದೇ ರೀತಿ ನುರಿತ ನ್ಯಾಯಕ್ಕಾಗಿ, ಮನೆ ಬಾಗಿಲಿಗೆ ನ್ಯಾಯಕ್ಕಾಗಿ, ಸಮಸ್ಯೆ ಪರಿಹಾರಕ್ಕಾಗಿ ನ್ಯಾಯಾಲಯ ಸ್ಥಾಪನೆಯಾಗುತ್ತಿದೆ. ನ್ಯಾಯಾಂಗ ವ್ಯವಸ್ಥೆ ಕುಸಿದ್ರೆ ದೇಶವೇ ಕುಸಿದಂತೆ. ಆದ್ರಿಂದ ನ್ಯಾಯವಾದಿಗಳು ತಮ್ಮ ಕಕ್ಷಿದಾರರೊಂದಿಗೆ ನಮ್ಮ ಮಾತೃಭಾಷೆಯಾದ ಕನ್ನಡದಲ್ಲಿ ಮಾತನಾಡಬೇಕು. ಅವರಿಗೆ ನೀವು ನ್ಯಾಯಾಲಯದ ಕಲಾಪದಲ್ಲಿ ಏನು ವಾದ ಮಾಡುತ್ತೀರಿ ಎನ್ನುವುದು ಅವರಿಗೆ ಅರ್ಥವಾಗುವ ಹಾಗೆ ಮಾತೃಭಾಷೆಗೆ ಹೆಚ್ಚಿನ ಒತ್ತು ನೀಡಬೇಕು. ಮತ್ತು ಪ್ರತಿಯೊಬ್ಬ ಕಕ್ಷಿದಾರರು ನ್ಯಾಯಾಲಯಕ್ಕೆ ಹೋಗುವುದರಿಂದ ನಮಗೆ ನ್ಯಾಯ ಸಿಗುವುದಿಲ್ಲ ಅಂದು ಅವರು ಇನ್ನೊಂದು ಕಡೆಯಿಂದ, ಅಂದ್ರೆ ಕಟ್ಟೆ ಪಂಚಾಯಿತಿ, ದೇವಸ್ಥಾನ ಕಟ್ಟೆ ಪಂಚಾಯಿತಿ ಕಡೆಯಿಂದ ನ್ಯಾಯ ಹುಡುಕುತ್ತೇವೆ ಎಂದ್ರೆ ಅದು ಖುಷಿ ಪಡುವ ವಿಷಯವಲ್ಲ. ಕಕ್ಷಿದಾರರಿಗೆ ನ್ಯಾಯಾಲಯದ ಮೇಲೆ ನಂಬಿಕೆ ಕಡಿಮೆಯಾಗಿದೆ ಎಂದರ್ಥ. ಹಾಗಾಗಿ ಅವರು ಪರ್ಯಾಯ ನ್ಯಾಯ ಹುಡುಕುತ್ತಿದ್ದಾರೆ ಎಂದು ತಿಳಿಯಬೇಕು. ಹಾಗಾಗಿ ಇದನ್ನ ಬದಲಿಸಬೇಕು. ನ್ಯಾಯಾಲಯದಲ್ಲಿ ಪ್ರತಿಯೊಬ್ಬರು ನ್ಯಾಯ ತೀರ್ಮಾನಕ್ಕೆ ಬರುವಂತೆ, ವಿಶ್ವಾಸ ಬರುವಂತೆ ನ್ಯಾಯವಾದಿಗಳು ನಡೆದುಕೊಳ್ಳಬೇಕು ಎಂದರು. ಉದ್ಘಾಟನೆ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದ್ದ ನ್ಯಾಯವಾದಿಗಳು ಹಾಗೂ ಹಿರೇಕೆರೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಯುಬಿ ಬಣಕಾರ್ ರವರು, ಪಟ್ಟಣದ ಇತಿಹಾಸದಲ್ಲಿ ಇದೊಂದು ಮೈಲುಗಲ್ಲು. ಇಲ್ಲಿನ ಜನತೆಗೆ ಬಹುದಿನಗಳ ಕನಸು ಇಂದು ನನಸಾಗಿದೆ. ಕಕ್ಷಿದಾರರು ಹಿರೇಕೆರೂರಿಗೆ ಅಲೆದಾಡುವುದು ತಪ್ಪಿಸಿದಂತಾಗಿದೆ. ಜನತೆಗೆ ನ್ಯಾಯ ದೊರಕುವುದು ಸರಳವಾಗುತ್ತಿದೆ. ಆದ್ದರಿಂದ ಸಂಚಾರಿ ಪೀಠ ವಾರದಲ್ಲಿ 3 ದಿನಗಳು ಕಾರ್ಯನಿರ್ವಹಿಸಲಿದೆ. ಮುಂದೆ ಬರುವ ದಿನಗಳಲ್ಲಿ ಸಂಪೂರ್ಣ ಕಾರ್ಯಾಲಯ ನಡೆಯಲಿದೆ ಮತ್ತು ನೂತನ ನ್ಯಾಯಾಲಯ ಸಂಕೀರ್ಣ ಕಟ್ಟಡ ನಿರ್ಮಾಣಕ್ಕೆ ಪಟ್ಟಣದಲ್ಲಿ 3 ಎಕರೆ 20 ಗುಂಟೆ ಜಮೀನು ಪಡೆಯಲಾಗಿದೆ.
ಲೋಕೋಪಯೋಗಿ ಸಚಿವ ಶ್ರೀ ಸತೀಶ್ ಜಾರಕಿಹೊಳಿರವರಿಗೆ ಕಟ್ಟಡ ನಿರ್ಮಾಣಕ್ಕಾಗಿ ಮನವಿ ಸಲ್ಲಿಸಲಾಗಿದೆ ಎಂದು ನುಡಿದರು. ನೂತನ ನ್ಯಾಯಾಲಯ ಕಟ್ಟಡ ಉದ್ಘಾಟನೆ ಕಾರ್ಯಕ್ರಮದ ಬಗ್ಗೆ ನಮ್ಮ ಭೈರವ ನ್ಯೂಸ್ನೊಂದಿಗೆ ಯುವ ಹಾಗೂ ಹಿರಿಯ ನ್ಯಾಯವಾದಿಗಳಾದ ಎಂಬಿ ಜಾಡರ್, ಎಸ್ಎಂ ಸಣ್ಣಗೌಡ್ರ, ಆನಂದ ದೇವರಮನಿ, ಸುರೇಶ್ ದ್ಯಾವಕಳ್ವರ್, ಕುರುವತ್ತಿ ಗದಿಗೆಪ್ಪ ಬಣಕಾರ್, ಎಸ್ಎಂ ಜವಳಿ ಹಾಗೂ ಸ್ಥಳೀಯ ನಿವಾಸಿಯಾದ ಮೋಹನ್ ಪರೀಟ್ರವರು ತಮ್ಮ ಅನಿಸಿಕೆಯನ್ನ ಹಂಚಿಕೊಂಡ್ರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕರು ಹಾಗೂ ನ್ಯಾಯವಾದಿಗಳ ಸಂಘದ ಅಧ್ಯಕ್ಷರಾದ ಬಿಎಚ್ ಬನ್ನಿಕೋಡ್, ಉಪಾಧ್ಯಕ್ಷರು ಎಸ್ವಿ ತೋಗರ್ಸಿ ಮತ್ತು ಕೆಸಿ ಸದಾನಂದ ಸ್ವಾಮಿ, ಎಂಬಿ ಜೋಕನ್ನಾಳ್ ಹಾಗೂ ಎನ್ಎನ್ ಪಾಟೀಲ್, ಪಿಎಫ್ ಜಾಡರ್ ಮತ್ತು ಜಯದೇವ್ ಹೊಳೆ ಅನ್ವೇರಿ, ಪಿಡಿ ಬಸನ್ಗೌಡ್ರು ಮುಂತಾದವರು ಭಾಗವಹಿಸಿದ್ರು. ವೀಕ್ಷಕರೇ, ದಯವಿಟ್ಟು ಭೈರವ ನ್ಯೂಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಆಲ್ ಎಂದು ಸೆಲೆಕ್ಟ್ ಮಾಡುವ ಮೂಲಕ ಪ್ರೋತ್ಸಾಹಿಸಲು ಮತ್ತೊಮ್ಮೆ ವಿನಂತಿಸಿಕೊಳ್ಳುತ್ತೇವೆ.
ಇವತ್ತಿನ ದಿವಸ ನ್ಯಾಯಾಲಯಗಳಿಗೆ ಜನ ಆದಷ್ಟು ಹೋಗೋದು ಬೇಡ. ಒಂದು ಲೋಕ ಅದಾಲತ್ತು ಅಥವಾ ಒಂದು ಆರ್ಬಿಟ್ರೇಷನ್ನು, ಕನ್ಸಿಲಿಯೇಷನ್ನು ಅಥವಾ ಕಟ್ಟಿ ಮೇಲೆ ಕೂತ್ಕೊಂಡು ಪಂಚಾಯತಿ ಮಾಡಿಕೊಂಡು, ಇಲ್ಲೇ ದೇವಸ್ಥಾನದ ಕಟ್ಟಿ ಮೇಲೆ ಕೂತ್ಕೊಂಡು ನಮ್ಮ ನ್ಯಾಯಗಳನ್ನು, ವ್ಯಾಜ್ಯಗಳನ್ನು ತೀರ್ಮಾನ ಮಾಡಿಕೊಂಡ್ರೆ ಒಳ್ಳೆಯದು ಅಂತ ಜನ ಮಾತಾಡ್ತಾ ಇದ್ದಾರೆ. ಇದು ಖುಷಿಯ ವಿಷಯ ಅಲ್ಲ. ಆಲ್ಟರ್ನೇಟಿವ್ ಡಿಸ್ಪ್ಯೂಟ್ ರೆಸಲ್ಯೂಷನ್ ಅಂತ ನಾವೇನು ಹೇಳ್ತೀವಿ, ಅದು ಖುಷಿ ಪಡುವ ವಿಷಯವಲ್ಲ. ಅದು ಯಾಕೆ ಹುಟ್ಟಿದೆ? ಆಲ್ಟರ್ನೇಟಿವ್ ಅಂದ್ರೇನು? ನ್ಯಾಯಾಲಯದಿಂದ ನಮ್ಮ ನ್ಯಾಯ ಆಗ್ತಾ ಇಲ್ಲ, ಹಾಗಾಗಿ ಇನ್ನೊಂದು ಕಡೆ ನ್ಯಾಯವನ್ನು ನಾವು ಹುಡುಕ್ತೀವಿ. ಇದು ಒಳ್ಳೆಯ ವಿಷಯ ಅಲ್ಲ. ಹಾಗಾಗಿ ಲೋಕ ಅದಾಲತ್ನಲ್ಲಿ ನಾವು ಇಷ್ಟು ಮೊಕದ್ದಮೆಗಳನ್ನು ತೀರ್ಮಾನ ಮಾಡಿದ್ವಿ ಅಂತ ನಾವು ಹೇಳ್ಕೊಳ್ಳಿಕ್ಕೆ ಸ್ವಲ್ಪ ಮುಜುಗರ ಪಟ್ಟುಕೊಳ್ಬೇಕು. ಅದರರ್ಥ ಯಾಕೆ ಅಂದರೆ, ಮುಖ್ಯ ನ್ಯಾಯಾಲಯಗಳಲ್ಲಿ ಜನರ ನಂಬಿಕೆ ಕುಸಿಯುತ್ತಿದೆ. ಹಾಗಾಗಿ ಪರ್ಯಾಯ ವ್ಯವಸ್ಥೆಯನ್ನು ನಾಗರಿಕರು ಹುಡುಕುತ್ತಾ ಇದ್ದಾರೆ. ಇದು ಒಳ್ಳೆಯದಲ್ಲ. ADR ಬೇಡ ನಮಗೆ, ನೀವೇ ನ್ಯಾಯದಾನ ಮಾಡಿಬಿಡ್ರಿ ಸಾಹೇಬ್ರೆ ನಮಗೆ ಅಂತ ಹೇಳಂಗಿರಬೇಕು. ಆವಾಗ ನ್ಯಾಯಾಲಯಕ್ಕೆ ಇನ್ನೂ ಮಾನ್ಯತೆ ಬರ್ತದೆ, ಅದರ ಕ್ರಿಯಾಶೀಲತೆಯ ಪ್ರಮಾಣ ಹೆಚ್ಚಾಗ್ತದೆ, ಅದರ ಮೇಲಿರುವಂಥ ನಂಬಿಕೆ ಕುಸಿಯುವ.
Bhairav news ವೀಕ್ಷಕರಿಗೆ ಇಂದು ಒಂದು ವಿಶೇಷ ಸುದ್ದಿಯನ್ನು ತಮ್ಮ ಮುಂದೆ ತರ್ತಿದ್ದೇವೆ. ಹಾವೇರಿ ಜಿಲ್ಲೆ ರಟ್ಟೀಹಳ್ಳಿ ನೂತನ ತಾಲೂಕಾಗಿದ್ದು, ಇಲ್ಲಿ ಒಂದು ಸಂಚಾರಿ ನ್ಯಾಯಾಲಯ ಇದ್ದಿದ್ದಿಲ್ಲ. ಅದು ಸುಮಾರು ಹಿರೇಕೆರೂರಿಗೆ ಹೋಗಬೇಕಾಗಿತ್ತು. ಹಿರೇಕೆರೆಯಿಂದ ಇಲ್ಲೆಲ್ಲ ಎರಡು ತಾಲೂಕಿಂದ ಒಂದು ವಿಧಾನಸಭಾ ಕ್ಷೇತ್ರ ಆಗಿದ್ದರಿಂದ, ಹಾಗಾಗಿ ಹಿರೇಕೆರೂರು ಬಹಳಷ್ಟು ವರ್ಷದಿಂದ ಅಲ್ಲಿ ಹಿರೇಕೆರೂರಿನಲ್ಲಿ ನ್ಯಾಯಾಲಯ ಇತ್ತು. ಅದು ಈಗ ನಮ್ಮ ರಟ್ಟೀಹಳ್ಳಿಯಲ್ಲಿ ನೂತನ ಇಂದು ನ್ಯಾಯಾಲಯ ಉದ್ಘಾಟನೆ ಆಗಿದೆ. ಅದರಿಂದ ಇಲ್ಲಿ ರಟ್ಟೀಹಳ್ಳಿಯ ಸುಮಾರು ಹಳ್ಳಿಯ ಜನರಿಗೆ ತುಂಬ ಅನುಕೂಲ ಆಗಿದೆ ಅಂತ ಹೇಳಿ ನಮ್ಮ ಎಲ್ಲ ಜನ ಅಭಿಪ್ರಾಯಪಟ್ಟಿದ್ದಾರೆ. ಅದೇ ರೀತಿ ಸುಮಾರು ನಮ್ಮ ಹಿರಿಯ ವಕೀಲರು ಮತ್ತು ಯುವ ವಕೀಲರು ತಮ್ಮ ಅಭಿಪ್ರಾಯಗಳನ್ನು ನಮ್ಮ ಬೈರ್ ನ್ಯೂಸ್ನೊಂದಿಗೆ ಹಂಚಿಕೊಂಡಿದ್ದಾರೆ. ಬನ್ನಿ ವೀಕ್ಷಕರೇ, ಅವ್ರು ಏನು ಹೇಳ್ತಾ ಇದ್ದಾರೆ ಕೇಳೋಣ ಬನ್ನಿ. ಸರ್ ನಮಸ್ಕಾರ.
ನಮಸ್ತೆ ಸರ್.
ನೂತನವಾಗಿ ಇವತ್ತು ರಟ್ಟಹಳ್ಳಿಯಲ್ಲಿ ಕೋರ್ಟ್ ಉದ್ಘಾಟನೆ ಆಗಿದೆ, ಇಂದಿನಿಂದ ಪ್ರಾರಂಭ ಆಗಿದೆ. ಅದರ ಬಗ್ಗೆ ನಿಮ್ಮ ಅನಿಸಿಕೆ ಹೇಳಿ ಸರ್.
ಸರ್, MB Jadar ಅಂತಂದೇಳಿ ವಕೀಲರು. ಇವತ್ತು ನೂತನವಾಗಿ ನಮಗೆ ನ್ಯಾಯಾಲಯ, ಸಂಚಾರಿ ನ್ಯಾಯಾಲಯ ಪ್ರಾರಂಭ ಆಗಿದೆ. ಈ ಹಿಂದೆ ಈ ನ್ಯಾಯಾಲಯ ಹಿರೇಕೆರೂರಲ್ಲಿ ಇತ್ತು. ಇದರಿಂದ ಎಷ್ಟು ತೊಂದರೆ ಆಗ್ತಾ ಇತ್ತಪ್ಪ ಅಂತಂದರೆ, ಈ ಜನರಿಗೆ ಹೋಗಲಿಕ್ಕೆ ಬರಲಿಕ್ಕೆ, ಆಮೇಲೆ ಈ ರಟ್ಟಿಹಳ್ಳಿ ತಾಲೂಕು ಮುಂಚೆ ಇಲ್ಲಿಂದನೇ ನಾವು ಹಿರೇಕೆರೆಗೆ ಸಂಬಂಧಪಟ್ಟಂತಹ ನ್ಯಾಯಾಲಯದಲ್ಲಿ ನಾವು ಎಲ್ಲ ಪ್ರಕರಣಗಳನ್ನು ಇತ್ಯರ್ಥ ಪಡ್ಕೋಬೇಕಿತ್ತು. ಸರಿಯಾದ ಸಮಯಕ್ಕೆ ಪಕ್ಷಗಾರರಾಗಲಿ ನಾವು ವಕೀಲರಾಗಲಿ ನಿಗದಿತ ಸಮಯಕ್ಕೆ ನಾವು ಹೋಗೋಕ್ಕಾಗ್ತಾ ಇರಲಿಲ್ಲ. ಇದನ್ನು ಪರಿಗಣಿಸಿ ಸರ್ಕಾರ ಏನು ಮಾಡ್ಕೊಂತಂದರೆ, ನಮ್ಮ ಒಂದು ಅಭಿಪ್ರಾಯದ ಪ್ರಕಾರ ಆಮೇಲೆ ಎಲ್ಲರ ಒಂದು ಒಮ್ಮತದ ಪ್ರಕಾರ ರಟ್ಟಿಹಳ್ಳಿ ನ್ಯಾಯಾಲಯದಲ್ಲಿ ಆದರೆ ಎಲ್ಲರಿಗೂ ಅನುಕೂಲ ಆಗುತ್ತೆ, ಪಕ್ಷಗಾರರ ಅನುಕೂಲ ಆಗುತ್ತೆ, ಅದೇ ರೀತಿ ನ್ಯಾಯವಾದಿಗಳಿಗೂ ಅನುಕೂಲ ಆಗುತ್ತೆ ಅಂತಕ್ಕಂಥ ಒಂದು ಇದಕ್ಕೆ ಇವತ್ತು ರಟ್ಟಿಹಳ್ಳಿಯಲ್ಲಿ ಸಂಚಾರಿ ನ್ಯಾಯಾಲಯ ಪೀಠ ಪ್ರಾರಂಭ ಆಗಿದೆ. ಇದರಿಂದ ಜನರಿಗೆ ಅತಿ ಬೇಗನವಾಗಿ ಆಮೇಲೆ ಸುರಕ್ಷಿತವಾಗಿ, ಯಾಕಂದರೆ ಪ್ರಯಾಣ ಇವತ್ತು ಅತ್ಯಂತ ಕಠಿಣವಾಗಿರ್ತಕ್ಕಂಥದ್ದೈತೆ. ಯಾಕಂದರೆ ದಾರಿಯಲ್ಲಿ ಲಾಂಗ್ ಜರ್ನಿ ಮಾಡಬೇಕಾದ್ರೆ ಅನೇಕ ದುರ್ಘಟನೆಗಳು ನಡೀತಾವು. ಅದೇ ಹತ್ತಿರವಾಗಿರ್ತಕ್ಕಂತಹ ಪ್ರಯಾಣ ಆಗೋದ್ರಿಂದ ಸುರಕ್ಷಿತವಾಗಿರ್ತಕ್ಕಂಥ ಪ್ರಯಾಣವೂ ಇರುತ್ತೆ. ಆಮೇಲೆ ಸರಿಯಾದ ಸಮಯಕ್ಕೆ ನ್ಯಾಯಾಲಯಕ್ಕೆ ಬಂದರೆ ನ್ಯಾಯಾಲಯದಲ್ಲಿ ಆಗ್ತಕ್ಕಂತಹ ವ್ಯಾಜ್ಯಗಳನ್ನು ಪ್ರತಿಯೊಬ್ಬ ಕಕ್ಷಿದಾರರು ಸಹ ತಮ್ಮ ಒಂದು ಪ್ರತ್ಯಕ್ಷದರ್ಶಿಯಾಗಿ ಪ್ರಕರಣಗಳನ್ನು ಮನಗಂಡಬಹುದು. ಈ ವಿಚಾರವಾಗಿ ಈ ನ್ಯಾಯಾಲಯ ಆಗಿರ್ತಕ್ಕಂಥದ್ದು ಇವತ್ತು ನಮಗೆ ಸುತ್ತಮುತ್ತಲಿನ ರಟ್ಟಿಹಳ್ಳಿಯ ತಾಲೂಕಿನ ಜನರಿಗೆ ಹಾಗೂ ನಮ್ಮ ಒಂದು ನ್ಯಾಯವಾದಿಗಳಿಗೆ ಹಬ್ಬದ ವಾತಾವರಣ ಅಂತ ನಾವು ಹೇಳ್ಕೋಬೋದು. ಯಾಕಂತಂದರೆ ಇಂತಹ ಒಂದು ಸುಭಿಕ್ಷವಾಗಿರ್ತಕ್ಕಂತಹ ಸುಸಂದರ್ಭವಾಗಿರ್ತಕ್ಕಂಥ ನಾವು ಎಷ್ಟೋ ದಿನಗಳಿಂದ ನಾವು ಇದನ್ನ ಕಾಯ್ತಾ ಇದ್ವಿ. ಇಲ್ಲ, ರಟ್ಟಿಹಳ್ಳಿಗೆ ಒಂದು ದೊಡ್ಡ ಗ್ರಾಮ, ದೊಡ್ಡ ಒಂದು ನಗರ ಆಗಿದೆ. ಇಂತಹ ಒಂದು ನಗರಕ್ಕೆ ನಮಗೆ ಒಂದು ಈ ನ್ಯಾಯಾಲಯ ನಮಗೆ ಮನೆ ಬಾಗಿಲಿಗೆ, ಇವತ್ತು ಮನೆ ಬಾಗಿಲಿಗೆ ನ್ಯಾಯಾಲಯ ಅಂತ ಹೇಳ್ತೇವೆ, ಹಂಗೆ ಮನೆ ಬಾಗಿಲಿಗೆ ನ್ಯಾಯಾಲಯ ಬಂದಂಗೆ ಆಗಿದೆ ನಮಗೆ. ಇಂತಹ ನ್ಯಾಯಾಲಯವನ್ನು ನಾವು ಪಡ್ಕೊಳ್ಳಿಕ್ಕೆ ರಟ್ಟಿಹಳ್ಳಿ ಗ್ರಾಮದ ಎಲ್ಲ ಗ್ರಾಮಸ್ಥರು ಅನ್ಕೋಬೋದು, ಗ್ರಾಮಸ್ಥರು ಒಂದು ಪುಣ್ಯ ಮಾಡಿರ್ತಕ್ಕಂಥದ್ದು. ಇಂತಹ ಒಂದು ನ್ಯಾಯಾಲಯ ಇವತ್ತು ನಮ್ಮ ಹತ್ತಿರ ಬಂದಿದೆ. ಇದನ್ನು ನಾವು ಪ್ರಾಮಾಣಿಕವಾಗಿ ನಾವು ಕಕ್ಷಿದಾರರಿಗೆ ನ್ಯಾಯ ದೊರಕಿಸಿಕೊಳ್ಳಿಕ್ಕೆ ಶತಪ್ರಯತ್ನ ನಾವು ಮಾಡ್ತಿದ್ದೀವಿ. ಅದೇ ರೀತಿ ಎಲ್ಲ ರೀತಿಯಿಂದನೂ ಕಕ್ಷಿದಾರರಿಗೆ ಸಹ ಅನುಕೂಲ ಆಗುತ್ತೆ. ಇದು ಒಂದು ಒಳ್ಳೆಯ ಒಂದು ಸುಸಂದರ್ಭ ಅಂತಂದೇಳಿ ನಾನು ಹೇಳಲಿಕ್ಕೆ ಇಚ್ಛೆಪಡ್ತಾ ಇದ್ದೀನಿ.
ಧನ್ಯವಾದಗಳು. ಇವ್ರ ಜೊತೆಗೆ ಇನ್ನೊಬ್ಬರು ನಮ್ಮ ವಕೀಲರು ಇದ್ದಾರೆ. ಸರ್, ನಿಮ್ಮ ಹೆಸರು?
ಹೆಸರು ಸಿದ್ದನಗೌಡ ಸಣ್ಣಗೌಡರು ಅಂತ ಹೇಳಿ. ನಾವು ಇಲ್ಲೇ ವಕೀಲರು. ನಾವು ಮೊದಲು ಹಿರೇಕೆರೂರಲ್ಲಿ ಹೋಗಿ ಪ್ರಕರಣಗಳು ನಡೆಸ್ತಾ ಇದ್ವಿ. ಈಗೇನಾಗಿದೆ ಅಂದರೆ ಪ್ರಕರಣಗಳ ಸಂಖ್ಯೆ ಜಾಸ್ತಿ ಐತಿ ಹಿರೇಕೆರೂರಲ್ಲಿ. ಈಗ ಕೋರ್ಟು, ಈಗ ರಟ್ಟಹಳ್ಳಿಗೆ ಒಂದು ಹೊಸದಾಗಿ ಕೋರ್ಟ್, ಸಂಚಾರಿ ಕೋರ್ಟ್ ಆರಂಭ ಆಗಿರೋದ್ರಿಂದ ಪ್ರಕರಣಗಳು ಡಿವೈಡ್ ಆಗಿ ಇಲ್ಲಿಗೆ ಬರ್ತವೆ. ಹೀಗಾಗಿ ಸಾರ್ವಜನಿಕರಿಗೆ ಅತಿ ಶೀಘ್ರವಾಗಿ ನ್ಯಾಯ ಸಿಗ್ತದೆ ಅನ್ನೋ ಒಂದು ನಂಬಿಕೆ ಭಾಳ ಇದೆ. ಹಾಗಾಗಿ ಈ ಒಂದು ಸಂಚಾರಿ ನ್ಯಾಯ ಆಗಿದ್ದು ಅತಿ ಅವಶ್ಯಕ ಇತ್ತು ಮತ್ತು ಭಾಳ ಅನುಕೂಲನೂ ಆಗಿದೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಮತ್ತೊಬ್ಬರು ನಮ್ಮ ಸ್ನೇಹಿತರಾದಂತಹ ಸುರೇಶ್ ದಾವಕ್ಳವರು ನಮ್ಮೊಂದಿಗಿದ್ದಾರೆ. ಈಗ ಹಿರೇಕೆರೆಗೂ ಈಗ ರಟ್ಟಳಿಗೆ ಆಗಿದ್ದಂಥ ನ್ಯಾಯಾಲಯದ ಬಗ್ಗೆ ಅವ್ರದ್ದು ಒಂದು ಅಭಿಪ್ರಾಯ ನಮ್ಮ ವೀಕ್ಷಕರಿಗೆ ತಿಳಿಸ್ಬೇಕಂತ ಕೇಳ್ಕೊತಿದ್ದೆ.
ನಮಸ್ಕಾರ, ನನ್ನ ಹೆಸರು ಸುರೇಶ್ ದೇವಕ್ಲವ್ರು ಅಂತ. ಈ ಹಿಂದೆ ನಾವು ಹಿರೇಕೆರೂರಿಗೆ ಹೋಗಿ ಪ್ರಕರಣಗಳನ್ನ ನಡೆಸಬೇಕಾಗಿತ್ತು. ನಮಗೆ ಹೋಗೋದು ಬರೋದು, ಆಮೇಲೆ ನಮಗಿಂತ ಮುಖ್ಯವಾಗಿ ಪಕ್ಷಗಾರರಿಗೆ ಬಹಳ ತೊಂದರೆ ಆಗ್ತಾಯಿತ್ತು. ಇದು ಈಗ ನಮ್ಮ ರಟ್ಟಿಹಳ್ಳಿ ತಾಲೂಕಾಗಿ ಸರಿಸುಮಾರು ಒಂದು 7-8 ವರ್ಷಗಳೇ ಕಳೆದಿವೆ. ನಮ್ಮ ರಟ್ಟಿಹಳ್ಳಿಗೆ ಒಂದು ನ್ಯಾಯಾಲಯದ ಅತ್ಯವಶ್ಯಕತೆ ಭಾಳ ಇತ್ತು. ಇದನ್ನು ನಾವು ಭಾಳ ದಿವಸದಿಂದನೂ ಬೇಡಿಕೆ ಇಟ್ಕೊತಾನೆ ಬಂದಿದ್ವಿ. ಜಿಲ್ಲಾ ನ್ಯಾಯಾಧೀಶರಲ್ಲೇ ಆಗಲಿ, ಹೈಕೋರ್ಟ್ ನ್ಯಾಯಾಧೀಶರಲ್ಲಾಗಲಿ ಒತ್ತಡ ಹಾಕ್ಕೊತಾನೆ ಇದ್ವಿ. ಬಟ್ ಆ ಸಂದರ್ಭ ಇವತ್ತು ಒದಗಿ ಬಂದಿದೆ. ಇವತ್ತು ರಟ್ಟಿಹಳ್ಳಿಯಲ್ಲಿ ನ್ಯಾಯಾಲಯ ಆರಂಭ ಆಗಿದೆ. ಇದು ನಮಗಿಂತ ಮುಖ್ಯವಾಗಿ ಪಕ್ಷಗಾರರಿಗೂ ಅತ್ಯಂತ ಅತಿಮೂಲ್ಯವಾಗಿರ್ತಕ್ಕಂಥ ಒಂದು ಕೊಡುಗೆ ಅಂತ ಹೇಳ್ಬೋದು. ಆ ಕಾರಣಕ್ಕೆ ನಾವು ಹೈಕೋರ್ಟು ಈ ದಿವಸ ನ್ಯಾಯಾಲಯವನ್ನು ಉದ್ಘಾಟನೆ ಮಾಡಿರ್ತಕ್ಕಂಥ ಕೃಷ್ಣ ದೀಕ್ಷಿತ್ ಸಾಹೇಬರಾಗಲಿ, ಆಮೇಲೆ ಹೇಮಂತ್ ಚಂದನಗೌಡ್ರ ಸಾಹೇಬರಾಗಲಿ ಈ ದಿವಸ ಬಂದು ನಮ್ಮ ನ್ಯಾಯಾಲಯವನ್ನು ಉದ್ಘಾಟನೆ ಮಾಡಿದ್ದು ನಮ್ಮೆಲ್ಲರ ಹೆಮ್ಮೆ ಅಂತ ನಾವು ಹೇಳ್ಬೋದು.
ಹೆಚ್ಚು ವೀಕ್ಷಕರಿಗೆ ಹೆಚ್ಚಿನ ಮಾಹಿತಿ ಕೊಟ್ಟಂಥ ನಮ್ಮ ವಕೀಲರಿಗೆ ಧನ್ಯವಾದ ತಿಳಿಸ್ತಾ, ನಮ್ಮ ಹಿರಿಯರಾದ ಇನ್ನೊಬ್ಬ ನಮ್ಮ SM Javali ವಕೀಲರಿದ್ದಾರೆ, ಅವರಿಂದ ಹೆಚ್ಚಿನ ಅಭಿಪ್ರಾಯ ಕೇಳೋಣ. ಸರ್, ಇಲ್ಲಿ ಏನೇನು ಕೇಸ್ಗಳು ನಡೀತಾವಂತ ನಮ್ಮ ವೀಕ್ಷಕರಿಗೆ ತಿಳಿಸಿ ಸರ್.
ಇವತ್ತಿನ ದಿವಸ ಮೊಟ್ಟ ಮೊದಲನೇ ಬಾರಿಗೆ ನಾನು ರಟ್ಟಿಹಳ್ಳಿಯಲ್ಲಿ ನ್ಯಾಯಾಲಯ ಆಗಿದ್ದು ಭಾಳ ಸಂತೋಷ ಸುದ್ದಿ. ಸುಮಾರು ರಟ್ಟಿಹಳ್ಳಿ ತಾಲೂಕು ಪ್ರದೇಶ ಆಗಿದ್ದರಿಂದ ಇಲ್ಲಿ ಸಾಕಷ್ಟು ಜನಸಂಖ್ಯೆ ಇರೋದರಿಂದ ನ್ಯಾಯಾಲಯದ ಅವಶ್ಯಕತೆ ಇತ್ತು. ಇವತ್ತು ಅದು ಒಂದು ಪೂರ್ಣಗೊಂಡಿದೆ. ಇಲ್ಲಿ ನ್ಯಾಯಾಲಯ ಪ್ರಕರಣಗಳು ಹೇಳ್ಬೇಕಂದ್ರೆ ಹಿರೇಕೆರೂರು ನ್ಯಾಯಾಲಯದಲ್ಲಿರುವ ಶೇಕಡ 60ರಷ್ಟು ಪ್ರಕರಣಗಳು ರಟ್ಟಹಳ್ಳಿಯವೇ ಆಗಿವೆ. ಇಲ್ಲಿ ಕ್ರಿಮಿನಲ್ ಆಗಲಿ, ಸಿವಿಲ್ ಆಗಲಿ, <clears throat> ಎಲ್ಲ ಪ್ರಕರಣಗಳು ಇಲ್ಲಿ ನಡೀತವೆ. ಈಗ ಸದ್ಯದ ಮಟ್ಟಿಗೆ ಸಂಚಾರಿ ನ್ಯಾಯಾಲಯ ಮಾಡಿದ್ದು ವಾರದ 3 ದಿವಸ ನಡೆಯುತ್ತೆ. ನೆಕ್ಸ್ಟ್ ಮುಂದೆ ಅದನ್ನು ಬೆಳವಣಿಗೆ ಮಾಡ್ಕೊತ ಒಂದು ಪೂರ್ಣ ಪ್ರಮಾಣದ ನ್ಯಾಯಾಲಯ ಆಗ್ತೈತಿ ಇದು. ಹಾಗಾಗಿ ಇದು ನಮ್ಮ ರಟ್ಟಹಳ್ಳಿ ಕ್ಷೇತ್ರದ ಜನತೆಗೆ ಹಾಗೂ ಸುತ್ತಮುತ್ತಲಿನ ಇಲ್ಲಿ ಬರೋದಂಥ ಹಳ್ಳಿ, ಸುಮಾರು ಹಿರೇಕೆರೂರು ತಾಲೂಕಿನಲ್ಲಿರುವ 180 ಹಳ್ಳಿ ಪೈಕಿ 100ರಷ್ಟು ಹಳ್ಳಿಗಳು ರಟ್ಟಹಳ್ಳಿಗೆ ಸಂಬಂಧಪಟ್ಟಿದೆ. ಆದ್ದರಿಂದ ಆ ನ್ಯಾಯಾಲಯದ ಅವಶ್ಯಕತೆ ಇತ್ತು. ಆ ಬಗ್ಗೆ ಸರ್ಕಾರ, ಮಾನ್ಯ ಉಚ್ಚ ನ್ಯಾಯಾಲಯ ಇನ್ನು ಅನುವು ಮಾಡಿಕೊಟ್ಟಿದ್ದಕ್ಕೆ ಅವ್ರಿಗೆಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತೇನೆ.
ಇದಾಗಿತ್ತು ಇವತ್ತಿನ ಭೈರವ ನ್ಯೂಸ್. ನಮಸ್ತೆ.